ನಮಸ್ತೆ ಗೆಳೆಯರೇ, ನೋಡಿ ಇವತ್ತಿನ ಒಂದು ವಿಡಿಯೋ ವಿಶೇಷ ಮಂತ್ರಾಲಯ ಪುಣ್ಯಕ್ಷೇತ್ರದ ಮಹಿಮೆಯನ್ನ ತಿಳಿಸ್ತಾ ಇದ್ದೀನಿ. ನಾವು ಮೈಸೂರಿನಲ್ಲಿ ಸುಮಾರು ನಾಲ್ಕು ಗಂಟೆಯ ಸಮಯಕ್ಕೆ ಆ ರೈಲ್ವೆ ಸ್ಟೇಷನ್ ಹತ್ತೀವಿ. ಸೊ ತದನಂತರ ಮಧ್ಯರಾತ್ರಿ ಎರಡು ಗಂಟೆಯ ಸಮಯಕ್ಕೆ ಮಂತ್ರಾಲಯಕ್ಕೆ ಬಂದು ಸೇರ್ತೀವಿ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿ ನಾವು ನೀವು ಗಮನಿಸಬೇಕಾದಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ರೈಲ್ವೆ ಸ್ಟೇಷನ್ ನಲ್ಲಿ ಮಂತ್ರಾಲಯ ಒಂದು ಪುಣ್ಯಕ್ಷೇತ್ರ, ಒಂದು ಪವಾಡ ಕ್ಷೇತ್ರ. ಸಾಮಾನ್ಯವಾಗಿ ರೈಲಿನಲ್ಲಿ ಹೆಚ್ಚಿನ ಭಕ್ತಾದಿಗಳು ಆಗಮಿಸ್ತಾರೆ. ಸೊ ಇಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ಬಹಳ ಒಂದು ಅಸಮಾಧಾನ ಏನಪ್ಪಾ ಅಂದ್ರೆ, ಇಲ್ಲಿ ಟ್ರೈನ್ ಬಂದು ನಿಂತ ತಕ್ಷಣವೇ ಅವರು ಜನ ಇಳುಗೋದನ್ನು ನೋಡಲ್ಲ, ಸಡನ್ ಆಗಿ ಟ್ರೈನ್ ಪಾಸ್ ಆಗ್ಬಿಡ್ತದೆ. ಅದೊಂದು ಬಹಳ ಬೇಸರದ ವಿಚಾರ ಅನ್ಸ್ತು. ಅಟ್ಲೀಸ್ಟ್ ಕೆಲವೊಂದು ಸ್ಥಳಗಳಲ್ಲಿ ಅರ್ಧ ಗಂಟೆ, ಆ ಕಾಲ್ ಗಂಟೆ ಸಮಯನ ಕೊಡ್ತಾರೆ. ಆದ್ರೆ ಈ ಮಂತ್ರಾಲಯದಲ್ಲಿ ಮಾತ್ರ ಕೇವಲ ಒಂದು ನಿಮಿಷದಲ್ಲಿ ಎಲ್ಲ ಇಳ್ಕೊಬೇಕು. ಒಂದು ವೇಳೆ ಅವರು ಏನಾದ್ರು ಮರ್ತು ನಿದ್ರೆಯಲ್ಲಿ ಜಾರಿದ್ರೆ ಖಂಡಿತವಾಗ ಅವ್ರಿಗೆ ಮುಂದಕ್ಕೆ ಹೊರ್ಟೋಯ್ತಾರೆ. ಸೊ ಮಂತ್ರಾಲಯದ ಒಂದು ಪುಣ್ಯಕ್ಷೇತ್ರದ ದರ್ಶನ ಆಗೋದಿಲ್ಲ. ಸೊ ಇದೊಂದು ಬಹಳ ಅಸಮಾಧಾನ ಅನ್ಸ್ತು. ಸೊ ನಾವು ಇಳಿದ ತಕ್ಷಣ ಇಮಿಡಿಯೇಟ್ಲೇ ಟ್ರೈನ್ ಪಾಸ್ ಆಗ್ಬಿಡ್ತು. ಆದ್ದರಿಂದ ಮುಂದಿನ ದಿವಸ ಏನು ತಿಳಿದಂತಹ ಅಧಿಕಾರಿಗಳು ದಯವಿಟ್ಟು ಈ ಒಂದು ಮಂತ್ರಾಲಯಕ್ಕೆ ಆಗಮಿಸಿದಂತಹ ಭಕ್ತಾದಿಗಳಿಗೋಸ್ಕರ ಸ್ವಲ್ಪ ಸಮಯವನ್ನ ಕೊಡಬೇಕು. ಹಾಗೆ ನಾವು ಮತ್ತೆ ನಮ್ಮ ಸ್ಥಳಗಳಿಗೆ ಓಡ್ಬೇಕಾದ್ರೂ ಅಷ್ಟೇ ಕೇವಲ ಒಂದೇ ನಿಮಿಷದಲ್ಲಿ ಎಲ್ಲ ಹತ್ಕೊಬೇಕು, ಪಟ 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 ಪಟನ್ ಹತ್ಬೇಕು. ಒಂದು ವೇಳೆ ತಡ ಮಾಡ್ತು ಅಂದ್ರೆ ಇಮಿಡಿಯೇಟ್ಲಿ ಅದು ಟ್ರೈನ್ ಪಾಸ್ ಆಗುತ್ತೆ. ಜನ ಇದ್ದರ ಬಿಟ್ಟರ ನಿಂತ್ರ ಕುಂತ್ರ ಏನು ನೋಡಲ್ಲ, ಇಮಿಡಿಯೇಟ್ಲಿ ಪಾಸ್ ಆಗುತ್ತೆ. ಸೊ ಈ ಒಂದು ಟ್ರೈನ್ ವಿಚಾರದಲ್ಲಿ ಬಹಳ ಅಸಮಾಧಾನ ಆಯ್ತು. ತದನಂತರ ನಾವು ರೈಲ್ವೆ ಸ್ಟೇಷನ್ ಇಂದ ಆ ಸುಮಾರು ಐವತ್ತು ರು ಆ ಹಣವನ್ನ ವೆಚ್ಚ ಮಾಡಿ ನಾವು ಮಂತ್ರಾಲಯಕ್ಕೆ ಸುಮಾರು ಹದಿನೆಂಟು ಕಿಲೋಮೀಟರ್ ನಾವು ಪ್ರವೇಶವನ್ನ ನೀಡಬೇಕಾಗುತ್ತೆ. ಸೊ ನಾವು ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಏನು ನಮ್ಮ ಮಾದೇಶ್ವರ ಬೆಟ್ಟದಲ್ಲಿ ಆ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ನಾಗಮಲೆಗೆ ಹೋಗ್ಬೇಕಾದ್ರೆ ಜೀಪ್ ಹತ್ತಾರೆ ನೋಡಿ, ಅದೇ ತರಹ ಇಲ್ಲೂ ಸಹ. ಅಂದ್ರೆ ಇದು ಕಾಡು ಪ್ರದೇಶ, ಇದು ನಾಡು ಪ್ರದೇಶ. ಸೊ ಇಲ್ಲೂ ಸಹ ಅದೇ ತರಹದ ಒಂದು ಪದ್ಧತಿ ಇದೆ. ಸೊ ಜೀಪ್ನವ್ರು ಕಾಯ್ಕೊಂಡಿರ್ತಾರೆ, ಹಾಗೆ ಆಟೋಗಳು ಕಾಯ್ಕೊಂಡಿರ್ತದೆ. ಆ ಮಂತ್ರಾಲಯ ಮಂತ್ರಾಲಯ ಅಂತ ಕೂಗ್ತಾ ಇರ್ತಾರೆ. ಅಲ್ಲಿಂದ ಮತ್ತೆ ಇನ್ನೊಂದು ಐದು ಸ್ಥಳಗಳಿಗೆ ಆ ಇದೇ ತರ ಒಂದು ಪ್ರವಾಸಿ ತಾಣಗಳಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಬಹಳ ಒಂಥರ ಚೆನ್ನಾಗಿತ್ತು, ಬಹಳ ಅದ್ಭುತವಾಗಿತ್ತು. ಆದ್ರೆ ಕೆಲವೊಂದು ಸಣ್ಣ ಪುಟ್ಟ ಆ ಏನು ರೈಲ್ವೆ ಸ್ಟೇಷನ್ದು ಒಂದು ಅಸಮಾಧಾನ ಹೊರತುಪಡಿಸಿದ್ರೆ ಇನ್ನೆಲ್ಲ ಅದ್ಭುತವೇ ಸರಿ. ಮಂತ್ರಾಲಯ ಪುಣ್ಯಕ್ಷೇತ್ರದ ಮಹಿಮೆಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಎಲ್ಲಾ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀನಿ. ಮುಂದಿನ ದಿವಸ ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರ ಹಾಗೆ ಇನ್ನಿತರ ಪುಣ್ಯಕ್ಷೇತ್ರಗಳ ದರ್ಶನವನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತೀನಿ. ಇಲ್ಲಿ ಹೊಡೆದ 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 ಜೀಪ್ನವನು ನಮಗೆ ಭಯ ಆಯ್ತಾಯ್ತು. ಸೊ ಮಧ್ಯರಾತ್ರಿ ಎರಡು ಗಂಟೆ ಬಂದು ನಿದ್ಗಣ್ಣಲ್ಲಿ ಇಳಗಿದೀವಿ.
ಆ ಒಂದು ನಿದ್ರೆ ಅನ್ನೋದೇ ಇಮಿಡಿಯೇಟ್ಲಿ ಮಾಯ ಆಗೋಯ್ತು. ಆ ರೀತಿ ಜೀಪ್ ನಾವು ಹೆವಿ ಫಾಸ್ಟ್ ಅಲ್ಲಿ ಹೊಡಿತಾನೆ. ಆದ್ರೆ ಸದ್ಯ ನಮ್ಮನ್ನ ಸುರಕ್ಷಿತವಾಗಿ ತೆಗೆದುಕೊಂಡೋಗಿ ನಮ್ಮ ಆ ಒಂದು ಮಂತ್ರಾಲಯ ಪುಣ್ಯಕ್ಷೇತ್ರದ ಸ್ಥಳಗಳಿಗೆ ಸೇರಿಸ್ತಾರೆ. ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡಬಹುದು, ಮಂತ್ರಾಲಯ ಪುಣ್ಯಕ್ಷೇತ್ರದ ದ್ವಾರ ಇದಾಗಿರ್ತದೆ ಬಂಧುಗಳೇ. ಸೊ ನಾವು ಮಂತ್ರಾಲಯ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ ತಕ್ಷಣ ಒಂದು ಕೊಠಡಿ ವ್ಯವಸ್ಥೆಯನ್ನ ಮಾಡ್ಕೊಳ್ತೀವಿ. ಸೊ ಏನು ಈ ಒಂದು ಕೊಠಡಿ ವ್ಯವಸ್ಥೆ ಆ, ನಮ್ಗೆ ಆದಷ್ಟು ಬೇಗ ಸಿಗುತ್ತೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಸೊ ಇಲ್ಲಿ ಜೀಪ್ ಡ್ರೈವರು ಅವ್ರು ಹೋದಂತಹ ಅತಿ ವೇಗದ ವಾಹನ ಚಲಿಸಿದ್ರಿಂದ ನಮ್ಗೆ ರೂಮ್ನ ಒಂದು ವ್ಯವಸ್ಥೆ ಸಿಗುತ್ತೆ. ಸೊ ನಾನು ಸಂಪೂರ್ಣ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀನಿ. ದಯವಿಟ್ಟು ಭಕ್ತಾದಿಗಳು ಮಂತ್ರಾಲಯಕ್ಕೆ ಆಗಮಿಸಿ ಏನೆಲ್ಲ ಮಾಡ್ಬೇಕು, ಏನೆಲ್ಲ ಮಾಡಬಾರ್ದು ಪ್ರತಿಯೊಂದು ಮಾಹಿತಿಯನ್ನ ನೀಡ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ನೋಡಿ, ಜೀಪ್ ಡ್ರೈವರು ಫಸ್ಟ್ ನೋಡಿ ಒಂದ್ ಸರ್ಕಲ್ಗೆ ತಂದು ಬಿಡ್ತಾರೆ. ತದನಂತರ ನಾವು ಈ ಒಂದು ಸ್ಥಳದಿಂದ ಸ್ವಲ್ಪ ಮುಂದೆ ಹೋದ್ರೆ ನೋಡಿ ಒಂದು ಹೆಬ್ಬಾಗಿಲು ಇರ್ತದೆ. ಈ ಹೆಬ್ಬಾಗಿಲಿನ ಬಲಗಡೆ ರೂಮ್ನ ಒಂದು ವ್ಯವಸ್ಥೆಗಳು ಸಿಗುತ್ತೆ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಇರ್ತಕ್ಕಂಥ ಮಾಹಿತಿ ಕೇಂದ್ರ ಯಾವ ರೀತಿ ಇದೆ ಅದೇ ತರಹ ಇಲ್ಲೂ ಸಹ ಒಂದು ಮಾಹಿತಿ ಕೇಂದ್ರ ಇದೆ. ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಕನ್ನಡಿಗರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುತ್ತೆ. ಕಾರಣ ಏನಪ್ಪಾ ಅಂದ್ರೆ ಇವತ್ತು ಮಂತ್ರಾಲಯ ಅಭಿವೃದ್ಧಿ ಕ್ಷೇತ್ರವಾಗಲು ಬಹಳ ಮುಖ್ಯವಾಗಿ ಕನ್ನಡಿಗರು ಹೆಚ್ಚಿನ ಆದ್ಯತೆಯನ್ನ ನೀಡ್ತಾರೆ. ಕನ್ನಡಿ ಕನ್ನಡದ ಭಕ್ತಾದಿಗಳು ಹೆಚ್ಚಾಗಿ ಆಗಮಿಸ್ತಾರೆ. ಇದು ಬಹಳ ವಿಶೇಷ ಅಂತ ಹೇಳ್ಬೋದು. ನೋಡಿ, ಈ ಒಂದು ಆ, ಹೆಬ್ಬಾಗಿಲಿನ ದ್ವಾರದ ಬಲಗಡೆ ನಾವು ಪ್ರವೇಶವನ್ನ ನೀಡಿದ ತಕ್ಷಣ ಮಾಹಿತಿ ಕೇಂದ್ರ ಇರ್ತದೆ ಇಲ್ಲಿ. ಸೊ ಈ ಒಂದು ಮಾಹಿತಿ ಕೇಂದ್ರಕ್ಕೆ ಎಂಟ್ರಿ ಆಗ್ತೀವಿ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತೀವಿ ಮಾಡ್ತಾ ಇದ್ದೀರಾ. ಸೊ ನಾವು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಸ್ಥಳಕ್ಕೆ ಆಗಮಿಸಿದ ತಕ್ಷಣ ನಮ್ಗೆ ರೂಮ್ನ ಒಂದು ವ್ಯವಸ್ಥೆ ಸಿಗುತ್ತೆ. ಯಾಕಂದ್ರೆ ಶನಿವಾರ, ಭಾನುವಾರ, ಇನ್ನಿತರ ಗುರುವಾರ, ಅದ್ರಲ್ಲಿ ಎಕ್ಸ್ಪ್ರೆಸ್ ಅಲ್ಲಿ ಗುರುವಾರ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ರೂಮ್ನ ವ್ಯವಸ್ಥೆಗಳು ಸಿಗೋದು ತುಂಬಾ ತುಂಬಾ ಕಷ್ಟಕರ. ನೋಡಿ ಇಲ್ಲಿ ಆ ಏನೋ ಒಂದು ಸೇವೆಯ ಆ, ಒಂದು ಮಾಹಿತಿಗಳನ್ನು ಸಹ ನೀಡಿದ್ದಾರೆ. ಮಂತ್ರಾಲಯ ಒಂದು ಪೂಜಾ ಕಾರ್ಯಕ್ರಮದ ಮಾಹಿತಿಗಳನ್ನು ಸಹ ಇಲ್ಲಿ ನೀಡಿದ್ದಾರೆ. ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ, ಮಂತ್ರಾಲಯಕ್ಕೆ ಹೋಗಿ ತಾವೇನಾದ್ರು ಒಂದು ಹರಕೆಯನ್ನ ಮಾಡ್ಕೊಂಡು ನೋಡಿ ಇಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ಒಂದು ಹರಕೆ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಿ ತಮ್ಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸ್ತೀನಿ. ಸೊ ನಮ್ ಬಂದ ತಕ್ಷಣ ನಮ್ಗೆ ರೂಮ್ನ ಒಂದು ವ್ಯವಸ್ಥೆ ಸಿಗುತ್ತೆ. ಸೊ ಮಾಹಿತಿ ಕೇಂದ್ರದಲ್ಲಿ ಯಾವ ರೀತಿ ಇದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅದೇ ತರಹ ಇಲ್ಲೂ ಇದೆ, ರೂಮ್ನ ವ್ಯವಸ್ಥೆ ಸಿಗುತ್ತೆ. ಕೆಲವು ದಿನ ವಿಶೇಷ ದಿನಗಳಂದು ನಮ್ಗೆ ರೂಮ್ನ ವ್ಯವಸ್ಥೆ ಸಿಗಲ್ಲ. ಅಂತಹ ಸಂದರ್ಭದಲ್ಲಿ ನೋಡಿ ಪ್ರೈವೇಟ್ನವರು ಐದು ಸಾವಿರ ಆರು ಸಾವಿರ ಈ ತರಹ ರೂಮ್ನ ವ್ಯವಸ್ಥೆ ಮಾಡ್ಕೋಬೇಕಾಗತ್ತೆ. ಅಷ್ಟು ಹಣವನ್ನ ಪಾವತಿ ಮಾಡ್ಬೇಕಾಗತ್ತೆ ಪ್ರೈವೇಟ್ ಲಾಡ್ಜ್ಗಳಲ್ಲಿ. ಸೇಮ್ ನಮ್ಮ ಮಹದೇಶ್ವರ ಬೆಟ್ಟ ಹೆಂಗಿದ್ದು ಅದೇ ತರ ಈಕ್ವಲೈಸೇಷನ್ ಸೇಮ್ ಅದೇ ತರ ಇರ್ತದೆ. ಸೊ ನಾವು ಏನು ಈ ಒಂದು ಮಾಹಿತಿ ಕೇಂದ್ರದಲ್ಲಿ ರೂಮ್ನ ಒಂದು ವ್ಯವಸ್ಥೆಯನ್ನ ಮಾಡ್ಕೊತೀವಿ. ಒಂದು ರೂಮ್ಗೆ ಐದು ನೂರು ರೂಪಾಯಿಯನ್ನ ಹಣ ಪಾವತಿ ಮಾಡ್ಬೇಕಾಗತ್ತೆ. ಸೊ ರೂಮ್ ಯಾವ ರೀತಿ ಇದೆ ಆ ಒಂದು ಚಿತ್ರಣವನ್ನು ಸಹ ತಮ್ಮ ಮುಂದೆ ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ಭಕ್ತಾದಿಗಳು ವೀಕ್ಷಣೆಯನ್ನ ಪಡೆಯಿರಿ. ಸೊ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ರೂಮ್ನ ಒಂದು ವ್ಯವಸ್ಥೆ ಸಿಗುತ್ತಾ ಸಿಗಲ್ವಾ ಇದನ್ನ ಕನ್ಫರ್ಮ್ ಮಾಡ್ಕೊಂಡ್ ಬನ್ನಿ. ಯಾಕಂದ್ರೆ ನಾವು ಆನ್ಲೈನ್ಲಿ ಸರ್ಚ್ ಮಾಡಿದ ಪ್ರಕಾರ ನಮ್ಗೆ ರೂಮ್ನ ವ್ಯವಸ್ಥೆ ಸಿಕ್ಕಿಲ್ಲ, ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು. ಆ, ಆದ್ದರಿಂದ ಸಮಯ, ಸೂಕ್ತವಾದ ಸಮಯವನ್ನ ನೋಡ್ಕೊಂಡ್ ಬಂದ್ರೆ ಒಳಿತು. ಸೊ ನೋಡಿ, ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ. ರೂಮ್ನ ಒಂದು ವ್ಯವಸ್ಥೆ ನೋಡಿ ರೀತಿ ಇರುತ್ತೆ. ಸುಮಾರು ಐದು ನೂರು ರು ಹಣವನ್ನ ನಾವು ಪಾವತಿ ಮಾಡಿದೀವಿ. ಈ ತರ ಒಂದು ಡಬಲ್ ಅಂದ್ರೆ ಒಂದು ಫ್ಯಾಮಿಲಿ ಇರ್ಬೋದು, ಆ, ಗಂಡ ಹೆಂಡತಿ ಎರಡು ಮಕ್ಳು ಇರ್ಬೋದು. ಸೊ ನೋಡಿ, ಈ ರೀತಿ ಆ ರೂಮ್ನ ಒಂದು ವ್ಯವಸ್ಥೆ ಸಿಗುತ್ತೆ. ಬಹಳ ಚೆನ್ನಾಗಿದೆ, ಚೆನ್ನಾಗಿದೆ. ಸೊ ಬೆಳಗಿನಾಗ ಸ್ವಲ್ಪ ಲೈಟ್ ಆಗಿ ಹಾಟ್ ವಾಟರ್ ಬರುತ್ತೆ, ಬಿಸಿನೀರಿನ ವ್ಯವಸ್ಥೆ ಸಿಗುತ್ತೆ. ಬೆಳಿಗ್ಗೆ ಸರಿ ಸುಮಾರು ಏಳು ಗಂಟೆಯ ಸಮಯಕ್ಕೆ ನಾವು ರಾಘವೇಂದ್ರ ಸ್ವಾಮಿ ರಾಯರ ದರ್ಶನಕ್ಕೆ ಪ್ರವೇಶವನ್ನ ನೀಡ್ತೀವಿ. ಬಹಳ ಸುಂದರವಾದ ದೇವಾಲಯದ ವೀಕ್ಷಣೆ ನಮಗೆ ದೊರೆಯುತ್ತದೆ.
ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನೆಲ್ನ ಚಂದಾದಾರರಿಗೆ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ಇಂದು ಮಂತ್ರಾಲಯ ಪುಣ್ಯಕ್ಷೇತ್ರದ ದರ್ಶನವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಆ, ಪ್ರಸಾದಣ್ಣ, ಏನ್ ಕನ್ನಡದಲ್ಲೇ ಬರ್ದವ್ರ ಇಲ್ಲಿ?
ಅದು ಹೇಳ್ದಲ್ಲ, ಎಲ್ಲ ಕನ್ನಡಕ್ಕೆ ಸಂಬಂಧಪಟ್ಟದ್ದು ಎಲ್ಲ.
ಹಾ, ಪೂಜ್ಯಾಯ ರಾಘವೇಂದ್ರ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜಾತಾಂ ಕಲ್ಪವೃಕ್ಷಾಯ ನಮಾತಾಂ ಕಾಮಧೇನವೇ.
ಸತ್ಯ ಧರ್ಮರತಾಯ ತಾಂ ಭಜತಾಂ ಕಲ್ಪವೃಕ್ಷಾಯ ನಮಃ ಕಾಮಧೇನು
ನಮ್ಗೇನೋ ಸಂಸ್ಕೃತ ಅಷ್ಟು ಸ್ಪಷ್ಟವಾಗಿ ಬರಲ್ಲ, ದಯವಿಟ್ಟು ತಪ್ಪಾಗಿದ್ರೆ ಕ್ಷಮಿಸಿ.
ಕಾಮಧೇನವೇ.
ಸೊ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನ ನೋಡಿ ಒಂದು ಡಿಸ್ಪ್ಲೇನಲ್ಲಿ ಪಡೆಯಬಹುದು.
ಇಲ್ಲೆಲ್ಲ ಪ್ರಶಾಂತ್ ಎಂಟು ಎಂಟ್ರಿ ಸ್ವೀಟ್ ತಯಾರು ಮಾಡೋದು.
ಸೊ ಇಲ್ಲಿ ಪೂಜಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ ನೋಡಿ ಇಂದ ಡಿಸ್ಪ್ಲೇನಲ್ಲಿ. ಸೊ ಹೊರವಲಯದಿಂದ ಭಕ್ತಾದಿಗಳು ದರ್ಶನವನ್ನ ಪಡೆಯಬಹುದು. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲೂ ಸಹ ಈ ತರದ ಒಂದು ಡಿಸ್ಪ್ಲೇಯನ್ನ ಆ ಏನು ವಿಶೇಷ ದಿನಗಳಂದು ಅಳವಡಿಸ್ತಾರೆ.
ಜಿಗಡಣ ನಿಮ್ಗೆ ಕರ್ಕೊಂಡು ಲೈವ್ ಏನ್ಬಿಟ್ಟು ಅಲ್ಲಿ ಸ್ವೀಟ್ ತಯಾರು ಮಾಡ್ತಾರಲ್ಲ, ಅಲ್ಲಿ ಹೋಗ್ಬೋದು.
ಓ ಹಾ ಹಾ
ಅಲ್ಲೇ ಪ್ರಸಾದ ತಯಾರು ಆಮೇಲೆ ಆಮೇಲೆ ರೆಡಿ ಆಗ್ಬಿಡಿ.
ಪ್ರಸಾದಣ್ಣ, ಪಂಚಲ್ಲಿ ಒಂದು ಫೋಟೋ ಒಂದು ವಿಡಿಯೋ ಬೇಕು ನನಗೆ.